Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಂಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಇಷ್ಟು ದಿನ ನನ್ನ ಮಗನಿಗೆ ಹಾಫ್ ಡೇ ಸ್ಕೂಲ್ ಇತ್ತು ಒನ್ ವೀಕು, ಇವಾಗ ಫುಲ್ ಡೇ ಮಾಡಿದ್ದಾರೆ. ಸೊ ಒಂದು ಆಲ್ಮೋಸ್ಟ್ ಟೂ ಮಂತ್ಸಿಂದ ನಾನು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದು ಅದೆಲ್ಲ ಮರ್ತೇ ಹೋದಂಗೆ ಆಗಿಬಿಟ್ಟಿತ್ತು. ಇವಾಗ ಮತ್ತೆ ರಿಟರ್ನ್ ಅದೆಲ್ಲ ಮಾಡಬೇಕಿವಾಗ. ಸೊ ಹಾಗಾಗಿ ಲಂಚ್ ಬಾಕ್ಸ್ಗೆ ಪ್ರಿಪೇರ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಯೂನಿಫಾರ್ಮ್ ಕೂಡ ಐರನ್ ಮಾಡಿರಲಿಲ್ಲ. ಯೂಶ್ವಲಿ ಹಿಂದಿನ ದಿನ ಸ ರಾತ್ರಿಯೇ ಎಲ್ಲ ಅದು ಮಾಡಿಟ್ಕೊಂಡ್ಬಿಡ್ತಾನೆ ನನ್ನ ಮಗನೇ. ಅವನಿಗೆ ಹೇಳ್ಕೊಡ್ತಾ ಇದ್ದೀನಿ ಇವಾಗ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಸೊ ಅವತ್ತೇನೋ ಹಿಂದೆ ಅದೇ ಫಂಕ್ಷನ್ಗೆ ಹೋಗಿದ್ವಲ್ಲ, ಫಂಕ್ಷನಿಂದ ಬಂದು ಅವನಿಗೂ ಟಯರ್ಡ್ ಆಗಿತ್ತು ಅಂತೇಳಿ ಮಲಗಿಬಿಟ್ಟ. ಸೊ ಹಾಗಾಗಿ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ನಾನೇ ಮಾರ್ನಿಂಗ್ ಎಲ್ಲ ಐರನ್ ಎಲ್ಲ ಮಾಡಿಕೊಟ್ಟೆ. ಅವನು ಸ್ನಾನಕ್ಕೆ ಹೋಗಿದ್ದ. ಲಂಚಿಗೆ ಶಾವಿಗೆ ಬಾತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಲಂಚ್ ಎರಡೂ ಆಗುತ್ತೆ ಅವನಿಗೆ. ಜೊತೆಗೆ ಸ್ನ್ಯಾಕ್ಸ್ ಕೂಡ ಹಾಕ್ತಾಯಿದ್ದೀನಿ, ಪಪ್ಪಾಯ. ಸೊ ಏನಪ್ಪ ಅಂದರೆ ಈ ಸ್ನ್ಯಾಕ್ಸಿಗಾದರೆ ಏನಾದರೂ ಬೇರೆ ಬೇಕ್ರಿ ಐಟಮ್ ಆ ಥರದ್ದೆಲ್ಲ ಆದರೆ ಈಸಿಯಾಗಿ ಹಾಕಿ ಕಳಿಸ್ಬಿಡ್ಬೋದು. ಬಟ್ ಇವ್ರ ಸ್ಕೂಲಲ್ಲಿ ಸ್ಟ್ರಿಕ್ಟಾಗಿ ಅಲೋ ಇಲ್ಲ. ಸೊ ಹಾಗಾಗಿ ಏನಪ್ಪ ಹಾಕೋದು ಅಂಥೇಳಿ ಯೋಚನೆ ಮಾಡೋ ಥರ ಆಗ್ತಾ ಇರುತ್ತೆ. ಅವ್ನು ಕೆಲವೊಂದು ಫ್ರೂಟ್ಸ್ನ ತಿಂತಾನೆ, ಕೆಲವೊಂದು ಫ್ರೂಟ್ಸ್ನ ತಿನ್ನೋದಿಲ್ಲ. ಫ್ರೆಶ್ ಆಗಿದ್ದಾಗ ಎಲ್ಲ ಫ್ರೂಟ್ಸು ತಿಂತಾನೆ, ಆಗ ಕಟ್ ಮಾಡಿ ಇದು ಮಾಡಿದ್ದು. ಕೆಲವೊಂದು ಇದನ್ನು ಬ ಬನಾನ ಕೊಟ್ಟರೆ ತಿನ್ನೋದಿಲ್ಲ. ಜೊತೆಗೆ ದಾಳಿಂಬ್ರೆ ಹಣ್ಣು ಬಿಡಿಸಿ ಬಾಕ್ಸ್ಗೆ ಹಾಕಿಕೊಟ್ರೆ ಅದು ಕೂಡ ತಿನ್ನೋದಿಲ್ಲ. ಕೆಲವೊಂದು ಹಾಗೆ ಅವ್ನು ಮಾಡೋದು. ಹಾಗಾಗಿ ಜಾಸ್ತಿ ಪಪ್ಪಾಯನೇ ನಾನು ಇದು ಮಾಡ್ತೀನಿ. ಪಪ್ಪಾಯ ಅಂತೂ ಸಿಕ್ಕಾಪಟ್ಟೆ ಟ್ವಿ ಟೇಸ್ಟಿಯಾಗಿತ್ತು, ಸ್ವೀಟಾಗಿತ್ತು. ಸೊ ನನಗಂತೂ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅವ್ನಿಗೆ ಬಾಕ್ಸ್ ಕಟ್ತಾ ಕಟ್ತಾ ಹಾಗೆ ಒಂದೊಂದು ಪೀಸ್ ನಾನು ಕೂಡ ತಿಂತಾಯಿದ್ದೆ. ಎಲ್ಲ ಆದಮೇಲೆ ಅವನಿಗೂ ಕೂಡ ತಿಂಡಿ ಹಾಕಿಕೊಟ್ಬಿಟ್ಟು ಮುಖಕ್ಕೆ ಒಂದಿಷ್ಟು ಕ್ರೀಮ್ ಹಾಕ್ತಾಯಿದ್ದೀನಿ. ಅವ್ನು ಹಾಕ್ಕೊಳ್ಳೋದೇ ಇಲ್ಲ, ಡ್ರೈ ಆಗಿಬಿಡುತ್ತೆ ಫೇಸ್ ಅಂಥೇಳಿ. ಅದಾದಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಈವ್ನಿಂಗು ಅವ್ನ ಸ್ಕೂಲ್ ಹತ್ರ ಹೋಗಿದ್ದೆ ನಾನು, ಬುಕ್ಸ್ ಕಲೆಕ್ಟ್ ಮಾಡ್ಕೊಳ್ಳೋದಿತ್ತು ಸ್ವಲ್ಪ, ಅಡ್ಮಿಷನ್ ಎಲ್ಲ ಮಾಡಿ ಹಾಗೆ ಯೂನಿಫಾರ್ಮ್ ಕೂಡ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಸೊ ಸ್ಕೂಲಿಂದ ಬಂದ್ವಿ. ಇವರಿಗೆ ಯೂನಿಫಾರ್ಮು, ಆಮೇಲೆ ಈ ಬುಕ್ಸು ಹೊತ್ಕೊ ಬರೋ ಅಷ್ಟರಲ್ಲಿ ಪ್ರಾಣ ಹೋಯ್ತು.
ಮ್ಯಾಥ್ಸ್ ಬುಕ್ ನೋಡಕ್ಕೆ ನೋಡ್ದ? ಮ್ಯಾಥ್ಸ್ ಬುಕ್ಕು
ಮ್ಯಾಥ್ಸಾ ಚೆನ್ನಾಗೈತೆ ನೋಡಕ್ಕೆ ಮೇಲಿಂದ.
ಹ್ಮ್ ಒಳಗಡೆ ನೋಡ್ದ?
ಹಾ, ಒಳಗಡೆನೂ ಇಲ್ಲ, ಆಚೆ ಕಡೆನೂ ಇಲ್ಲ.
ಒಳಗಡೆ ನೋಡ್ದ?
ಬಿಚ್ಚು ಇವಾಗ ಬಟ್ಟೆ.
ಏನ್ ಏಣಿಸ್ತಾ ಇದ್ರಾ?
ಹ್ಞೂ, ಕೌಂಟ್ ಮಾಡಿ ತಗೋಬಾರ್ದಾ?
ಇ- ಇವಾಗ ಪ್ಯಾಟರ್ನೇ ಬೇರೆ ತರ ಆಗಿದೆ.
ಹ್ಞೂ.
ಹ್ಮ್ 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 ಇವಾಗ ನೀನು ಈಗ ಅಡ್ಮಿಷನ್ ಮಾಡ್ಬಿಟ್ಟು ಬಂದೆ, ಜಾಸ್ತಿ ಮಾಡಿಲ್ಲ, ಟೋಕನ್ ಅಡ್ವಾನ್ಸ್ ಮಾಡ್ಬಿಟ್ಟು ಬಂದೆ ನನ್ನ ಮಗನಿಗೆ. ಅವನು ಹೇಳ್ತಾ ಇದ್ದಾನೆ ನಿನ್ನೆಯಿಂದ, ಮಮ್ಮಿ ಟೋಕನ್ ಅಡ್ವಾನ್ಸ್ ಆದ್ರೂ ಬಂದು ಮಾಡು ಅಂತ. ಅದಕ್ಕೆ ಹೋಗಿ ಅವನಿಗೆ ರೇಗಿಸ್ತಾ ಇದ್ದೀನಿ, ಟೋಕನ್ ಅಡ್ವಾನ್ಸ್ ಮಾಡ್ಬಿಟ್ಟು ಬಂದಿದ್ದೀನಿ ಕಣೋ ಅಂತ. ಯೂನಿಫಾರ್ಮ್ ಬೇಕಿತ್ತು ಅವನಿಗೆ, ಒಂದು ಟ್ರ್ಯಾಕ್ ಸೂಟ್ ಬೇಕಿತ್ತು, ಅದನ್ನು ತಗೊಂಡು ಆಮೇಲೆ ಬುಕ್ಸ್ ಎಲ್ಲ ತೊಗೊಂಡ್ ಬಂದಿದ್ದೀನಿ. ಅಯ್ಯೋ ಅದನ್ನು ನೋಡ್ತಾ ಇದ್ರೇನೆ ಭಯ ಆಗ್ತಾ ಇತ್ತು ನನಗೆ, ಹೆಂಗಪ್ಪ ಓದ್ಸೋದು ಇದನ್ನೆಲ್ಲ ಅಂತ. ನಂದು ಐಬ್ರೋ ಯಾಕೋ ಉದ್ರೋಗ್ತಾ ಇದೆ ಎಲ್ಲ. ಮುದ್ದೆ ಅಡಿಗೆ ಮುದ್ದೆ ಅನ್ನ ಸಾರು ಮಾಡಿದ್ದೆ, ಮುದ್ದೆ ಹಾಗೆ ಇಟ್ಬಿಟ್ಟಿದ್ದೀನಿ, ಮುಚ್ಚಿಟ್ಟಿದ್ನಲ್ಲ ಮುದ್ದೆ ಅವನಿಗೆ ಅಂತ ಮಾಡಿಟ್ಟಿದ್ದೆ. ಇದೊಂದಷ್ಟು ಪ್ರಾಡಕ್ಟ್ನ ತರಿಸಿದ್ದೀನಿ ಇದಕ್ಕೆ ಕಿಚನ್ಗೆ ಅಂತ ಹೇಳಿ. ಇದು ಅವ್ರು ಹೆಂಗೆ ಪ್ಯಾಕ್ ಮಾಡಿದ್ರು ಏನೋ, ಇದು ಮತ್ತೆ ನನಗೆ ಪ್ಯಾಕ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇದೊಂದು ಏನು ಹೇಳ್ತಾರೆ, ಗೋಡೆಗೆ ಇದು ಮಾಡೋ ಅಂಥ ವಾಲ್ ಅದು. ಅದನ್ನು ಆಮೇಲೆ ಶೇರ್ ಮಾಡ್ತೀನಿ ನಿಮಗೆ. ಅದು ನಮ್ಮ ಯಜಮಾನ್ರು ಬಂದಮೇಲೆ ಅಲ್ಲಿ ಅಂಟಿಸ್ಬಿಟ್ಟು ಇದು ಮಾಡಬೇಕು. ಸೊ ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ ನಾನು. ತೆಗೆದು ಓಪನ್ ಮಾಡಿ ನೋಡ್ಬಿಟ್ಟು. ಹಾಂ, ನಾನು ತಿಂದಿಲ್ಲಪ್ಪ,
ಈ ಪಪ್ಪ ಬರ್ಬೇಕು.
ಎಲ್ಲ ಖಾಲಿ ಮಾಡ್ಬಿಟ್ಟವ್ರೆ ಅಂತನಾ ನಿಮ್ಮ ಪಪ್ಪ.
ಹ್ಮ್
ಓಲಿ ಇರೋದನ್ನ ತಿನ್ನು, ಆಯ್ತು ಆಯ್ತು, ತಿನ್ನು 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 ತಿನ್ನು, ನೀನು ಬುಕ್ಸ್ ನೋಡು ತೆಗೆದು ಆಯ್ತಾ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊ. ನೋಡು ಬಂದ ತಕ್ಷಣ ಎಲ್ಲ ಹಿಂಗಾಗಿದೆ, ಹಿಂಗೆ ಬಂದ ತಕ್ಷಣ ಎಲ್ಲ ತೆಗೆದು ಬಿಸಾಕ್ಬಿಡೋದು. ಬೆಳಗ್ಗೆಯಿಂದ ಎಷ್ಟು ಸಾಹಸ ಮಾಡಿರ್ತೀನಿ ಕ್ಲೀನ್ ಮಾಡಕ್ಕೆ. ಬುಕ್ಸ್ ನೋಡ್ಕೊಂಡು ಕುತ್ಕೊಂಡಿದ್ದಾನೆ ಇವಾಗ. ಸ್ಟಾರ್ಟಿಂಗ್ ಖುಷಿ, ಬುಕ್ ಬುಕ್ ನೋಡೋದಕ್ಕೆ ಸ್ಟಾರ್ಟಿಂಗ್ ಖುಷಿ.
ನಮ್ಮ ಇಂಡಿಯಾದಲ್ಲಿ ಒಂದ್ ಮಾರ್ಕೆಟ್ ಇಲ್ವಾ?
ನಾನು ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ, ಇವತ್ತು ಅಪ್ಲೋಡ್ ಮಾಡಬೇಕಾಗಿತ್ತು ವಿಡಿಯೋ ಅಂತ ಹೇಳ್ಬಿಟ್ಟು ಎಡಿಟ್ ಮಾಡ್ತಾ ಇದ್ದೆ. ಇವಾಗ ಎಡಿಟ್ ಎಲ್ಲ ಆಯಿತು, ಅಪ್ಲೋಡ್ ಹಾಕ್ಬಿಟ್ಟು ಹೋಗಿ ಮಾಡ್ಕೊಂಡು ಬಂದೆ. ಈಗ ತಮ್ನೇಲ್ ಮಾಡಬೇಕು, ಟೈಟಲ್ ಹಾಕಬೇಕು, ಎಲ್ಲ ಮಾಡಬೇಕು. ಹಾಕ್ಬಿಟ್ಟು ಸಿಗ್ತೀನಿ ಸಂಜೆ. ನಾನು ನಾ ಸಂಜೆ ಇನ್ನೇನು ಕೆಲಸ, ಬುಕ್ಕಿಗೆಲ್ಲ ಕುತ್ಕೊಂಡು ಇವತ್ತು ಬೈಂಡ್ ಹಾಕ್ಬಿಡ್ಬೇಕಷ್ಟೆ. ಸೊ ನನಗೆ ಇದೇನು ಎಫೆಕ್ಟ್ ಅಷ್ಟು ಕಾಣ್ತಾ ಇಲ್ಲ ನಾನು ಯೂಸ್ ಮಾಡ್ತಾ ಇರೋದು, ಹಾಗೆ ಇದೆ. ಚಿಕ್ಕದಾಗಿತ್ತು, ಈಗ ಇಷ್ಟು ಆಗ್ಬಿಟ್ಟಿದೆ ದೊಡ್ಡದಾಗಿ. ಸೊ ವಿಡಿಯೋ ಇವಾಗ ಲೈವ್ ಮಾಡಿಬಿಟ್ಟು ಆಮೇಲೆ ಸಂಜೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸುಸ್ತಾಗ್ತದೆ, ಬಿಸಿಲಲ್ಲಿ ಬಂದಲ್ಲ ಅದಕ್ಕೇನೋ ಸುಸ್ತು ಒಂಥರ. ನೋಡಿ ಫ್ರೆಂಡ್ಸ್, ಬುಕ್ ಬೈಂಡ್ ಮಾಡೋಣ ಬನ್ರಿ ಅಂತ ಹೇಳಿದ್ರೆ
ಲೈಟ್ ಹೋಗಿಲ್ಲ, ಲೈಟ್ ಹೋಗಿರೋದು.
ನೋಡಿ ಹೆಂಗೆ ಗೇಮ್ ಆಡ್ಕೊಂಡು ಕಿತ್ತಾಡ್ತಾವ್ರ ಅಪ್ಪ ಮಗ. ನಾನು ಇಲ್ಲಿ ಕಷ್ಟಪಟ್ಟು ಬೈಂಡ್ ಆಗ್ತಾ ಇದ್ದೀನಿ. ಹೆಲ್ಪಿಂಗ್ ನೇಚರೇ ಇಲ್ಲ ಇವರಿಬ್ರಿಗೂ.
ಸಾರಿ.
ಸಾರಿ ಅಂತ ಸಾರಿ ನಿನ್ ಮಕ.
ಅಪ್ಪ ಕಮ್.
ನಾನು ಬರಲ್ಲ ಮಮ್ಮಿ, ನಾನು ಹಾಕ್ತೀನಿ ಅಂತ ಹೇಳಿಲ್ಲ.
ಆ ಯಾವಾಗ ಮತ್ತೆ ಇನ್ನೇ ನಾನು ಒಬ್ಳೇ ಹಾಕ್ಬೇಕಾ?
ಹಾ, ಮತ್ತೆ ನೀನು ಎತ್ಕೊಂಡ್ಬಿಟ್ಟಿದ್ದು, ನಾನು ಎತ್ಕೊಂಡಿಲ್ಲ.
ಆ ಓ ಹಂಗೆ.
ನಾನು ಎತ್ಕೊಂಡ್ರೆ ಹಾಕ್ಕೊಡ್ಬೇಕು. ಇವಾಗ ಟೈಮ್ ಇಲ್ಲ, ಟೈಮ್ ಆಯ್ತು ಒಂಬತ್ತು ಗಂಟೆ ಆಯ್ತು.
ಮತ್ತೆ ಇವಾಗ ಬರಲ್ವ ನೀನ್ ಹಾಕಕ್ಕೆ?
ನಿದ್ದೆ ಮಾಡೋ ಟೈಮ್, ಡೈಲಿ ಹನ್ನೊಂದು ಗಂಟೆ ನಿದ್ದೆ.
ಆ, ನಾನು ಎಷ್ಟೊತ್ತಿಂದ ಕರೀತಾ ಇರೋದು ನಿಮ್ಮನ್ನ?
ನಾನು ಅವಾಗ ಏ, ಇವಾಗ ಐದು ನಿಮಿಷ
ಅಪ್ಪ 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 ಅಪ್ಪ, ಏನ್ ಸುಳ್ಳು ಹೇಳ್ತೀಯ ಪಾಪ ನೀನು?
ಸುಳ್ಳು ಹೇಳಲ್ಲ ಮಮ್ಮಿ.
ಸುಳ್ಳೆ ಹೇಳ್ತಾ ಇರೋದು ನೀನು. ನಾನು ಅವಾಗಿಂದ ಏಳು ಗಂಟೆಯಿಂದ ಹೇಳ್ತಾ ಇದ್ದೀನಿ ಬುಕ್ ಬೈಂಡ್ ಹಾಕೋಣ ಬನ್ನಿ ಅಂತ. ಮೋಸಗಾರರು ಫ್ರೆಂಡ್ಸ್, ನಿಜ ನಾನು ಹೇಳಿದ್ದೀನಿ, ಏಳು ಗಂಟೆಯಿಂದ ಹೇಳ್ತಾ ಇದ್ದೀನಿ ಬನ್ರಿ ಬೈಂಡ್ ಹಾಕೋಣ ಬೈಂಡ್ ಹಾಕೋಣ ಅಂತೇಳಿ. ನೀರು ತರಕ್ ಹೋದ್ರು, ಅಲ್ಲಿಂದ ಬಂದ್ರು, ಆ ಗೇಮ್ ಮಾಡ್ಕೊಂಡು ಕುತ್ಕೊಂಡ್ರು. ನಾನು ಒಂದ್ ಗೇಮ್ ಆಡ್ತಾರೆ ಒಂದ್ ಗೇಮ್ ಆಡ್ತಾರೆ ಅಂದ್ರೆ ಇದು ಮೂರನೇದೋ ನಾಲ್ಕನೇದೋ ಗೇಮ್ ಆಡ್ತಾ ಇರೋದು. ಟೈಮ್ ಆಲ್ರೆಡಿ ಎಂಟೂವರೆ ಒಂಬತ್ತು ಗಂಟೆ. ನಾನು ಹಾಕೊಂಡು ಕೂತ್ಕೊಂಡಿದ್ದೀನಿ ನೋಡಿ. ನಾನು ಎತ್ತಿರ್ತೀನಿ ಅಷ್ಟೇ, ನಾಳೆ ಅವ್ರನ್ನೇ ಕೂರಿಸ್ತೀನಿ ಹಾಕಕ್ಕೆ. ಯಾರು ಹೆಲ್ಪ್ ಮಾಡಿದ್ರೆ ತಾನೇ ಹಾಕಕ್ಕಾಗೋದು. ನಾಳೆ ಹಾಕಣ್ವಾ?
ಹಾ
ಹಾ ಏನ್ರಿ, ಇವತ್ತು ಎಷ್ಟಾಗುತ್ತೆ ಅಷ್ಟು ಹಾಕ್ತೀನಿ ನಾನು, ಮಿಕ್ಕಿದ್ ನಾಳೆ ಹಾಕೋಣ.
ಹಾ
ಆಯ್ತಾ? ಆಯ್ತಾ?
ಹಾ
ಕರೆಕ್ಟಾಗಿ ಹೇಳಿ ಅದನ್ನಾದ್ರು.
ಏ ಹೋಗಮ್ಮೆ.
ಬೈಯೋದ್ ನೋಡು, ಇವ್ರ ಪಾನಲ್ಲಿ ಹೊಡ್ಕೊಂಡಿಲ್ಲ ಅಂತ ನನಗೆ ಯಾಕ್ರಿ ಬೈತೀರಾ?
ಆಡ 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 ಜಲ್ದಿ ಕುತ್ಕೊಳಕ್ಕಾಗಲ್ಲ.
ಪಾನ ಹೊಡ್ಕೊಳಕಾಗಿಲ್ಲ ಅಂತ ನನಗೆ ಬೈತಾರೆ ನೋಡಿ.
ಅವ್ರಿಗೆ ಈವ್ನಿಂಗಿಂದನೇ ಹೇಳ್ತಾ ಇದ್ದೆ ನಾನು, ಬೈಂಡ್ ಹಾಕೋಣ ಬನ್ನಿ ಅಂತೇಳಿ. ಅವರು ನೀರು ತರೋದಕ್ಕೆ ಅಂತೇಳಿ ಹೋದರು ಫಸ್ಟು. ಸೊ ನೀರು ತೊಗೊಂಡು ಬಂದ ತಕ್ಷಣ ಹೇಳೋದು ಬೇಡ ಅಂತ ಸುಮ್ಮನೆ ಇದ್ದ. ಆಮೇಲೆ ಹೇಳಿದ್ರೆ ಅವ್ರು ಹೇಳೋದು, ಫಸ್ಟೇ ಹೇಳಿಲ್ಲ ನೀನು ಅಂತೇಳಿ ಗೇಮ್ ಮಾಡ್ಕೊಂಡು ಕೂತ್ಕೊಂಡು. ಸೊ ಹಾಗಾಗಿ ಬಿಡು, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಾಕಿರೋಣ, ಆಮೇಲೆ ಮಿಕ್ಕಿದ್ದು ಸಂಡೇ ಯಾವಾಗಾದರೂ ಹಾಕ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಅವ್ರಿನ್ನ ಕೆಲ್ಸಕ್ಕೆ ಹೋಗಿ ಬಂದಾಗೆಲ್ಲ ಮಾಡೋದು ಕಷ್ಟ. ಅದಕ್ಕೋಸ್ಕರ ಈ ಥರ ವಿಷಯದಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟಿಂಗಾಗಿ ಮಾಡಿದ್ರೇ ಸರಿ, ಇಲ್ಲಾಂದರೆ ಹೆಂಗೆ ಬೇಕು ಹಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸಂಡೇಗೆ ಪೋಸ್ಟ್ಪೋನ್ ಮಾಡಿದ್ವಿ ಬೈಂಡಿಂಗ್ ಹಾಕೋದನ್ನು. ನಾನು ಎಷ್ಟು ಸಾಧ್ಯನೋ ಅಷ್ಟು ಫಸ್ಟೆಲ್ಲ ನಾನು ಒಬ್ಬಳೇ ಹಾಕ್ಬಿಡ್ತಾಯಿದ್ದೆ, ಬಟ್ ಇವಾಗ ಬುಕ್ಸ್ ಅವನಿಗೆ ಜಾಸ್ತಿ ಇರುತ್ತೆ, ಹಾಗಾಗಿ ಯಾರಾದರೂ ಒಬ್ಬರು ಹೆಲ್ಪ್ ಮಾಡಿದ್ರೆ ಇನ್ನೂ ಬೇಗ ಆಗುತ್ತೆ ಅಂಥೇಳಿ.
ಅರ್ಧ ಕೆ ಜಿ ಎಷ್ಟು ಹೇಳಿದಿನ, ಒಂದ್ ಕೆ ಜಿ ಅಕ್ಕಿ ಅನ್ನ ಖಾಲಿ ಆಗೋವರೆಗೂ ಅದೇ ಅನ್ನ ಸಾರು ಅನ್ನ ಸಾರು ಅನ್ನ ಸಾರು.
ಒಂದು ಕೆಜಿ ಅಂದ್ರೆ ಅಕ್ಕಿ ಅಂದ್ರೆ ಎಷ್ಟು ಗ್ಲಾಸ್?
ನಾಲ್ಕು ಗ್ಲಾಸ್ಗೆ ನಾಲ್ಕು ಗ್ಲಾಸ್. ನನ್ನ ಮಗ
ಒಂದೂವರೆ ಕೆಜಿ ಹಾಕಿದ್ವಿ. ಯಾರು ಗ್ಲಾಸ್ ಹಾಕಿದ್ದೀನಿ.
ಅದಕ್ಕೆ ಒಂದ್ ಕೆ ಜಿ ಇಟ್ರೆ ಅನ್ನ ಫುಲ್ ಖಾಲಿ ಆಗೋವರೆಗೂ ಅನ್ನ ಸಾರು ಅನ್ನ ಸಾರು ಅನ್ನ ಸಾರು. ಅದಕ್ಕೆ ಇಡ್ಲಿ ಮಾಡ್ತಾ ಇದ್ದಿಲ್ಲ ಮಮ್ಮಿಯಿಂದ. ಇಡ್ಲಿ ಆಗಿದ್ದಾಗೋಗ್ಲಿ ಫ್ರಿಜ್ಜಲ್ಲಿ ಎತ್ತಿಕ್ಸ್ಬಿಡ್ತೀನಿ ಅಂತ ಹೇಳ್ತಾ ಇದೀನಿ. ಯಾ ಇಲ್ಲೇ ಯಾರ್ದಾದ್ರು ಫ್ರಿಜ್ಜಲ್ಲಿ ಎತ್ತಿಕ್ಸ್ಬಿಟ್ಟು ಅನ್ನ ಖಾಲಿ ಆಗೋವರೆಗೂ ಮಾಡಲ್ಲ ಇಡ್ಲಿನ.
ನಮ್ಮನೇಲಿ ಫ್ರಿಜ್ ಯಾವಾಗ ತರೋದು?
ನಮ್ಮ ಮನೆಯಲ್ಲಿ ನೀನ್ ದುಡ್ಡು ದುಡ್ಕೊಂಬಂದ್ಮೇಲೆ
ನಾನು ಯಾವ ಕಾಲ್
ನೀನ್ ಸಂಪಾದನೆ ಮಾಡ್ತೀಯಲ್ಲ ಅವಾಗ ತಗೊಂಬರೋದು. ಆವಾಗ ಫ್ರಿಜ್ಜು, ನನಗೆ ವಾಷಿಂಗ್ ಮಿಷಿನು.
ಎಷ್ಟು ಒಂದ್ ಗ್ಲಾಸ್ ಇಡ್ಬೇಕಾ ನೀರು?
ಹಾಂ, ಅರ್ಧ ಗ್ಲಾಸ್ ಇಟ್ಟರೆ ಒಂದು ಗ್ಲಾಸ್ ನೀರು.
ನಾನು ಎರಡು ಗ್ಲಾಸ್ ಹಾಕ್ತೀನಿ.
ಆಯ್ತು, ಹಾಕ್. ಮೊಸರು ಮೊಸರು ಮಾಡ್ಬಿಡು.
ನಾನ್ ತಿನ್ನಲ್ವಲ್ಲ.
ಬೈಂಡ್ ಆಗ್ತಾ ಇದೆ ಬುಕ್ಕಿಗೆ.
ಇದಾಕ್ಬಿಟ್ಟು ಇಟ್ಬಿಡು ಮಮ್ಮಿ. ಉಪ್ಪು ಹಾಕ್ಬಿಟ್ಟು.
ಎಷ್ಟಿಟ್ಟಿದ್ಯಪ್ಪ ನೀರು?
ಹಾ, ಒಂದೂವರೆ ಗ್ಲಾಸು.
ಹ್ಞೂ, ಉಪ್ಪು ಹಾಕಿಡ್ಬೇಕು. ಬಾ, ಅದೇನು ಮ್ಯಾಂಗೋ ತಿಂತಿ ಎತ್ಕೊಂಡು ಆ ಕಡೆ ನಾನು ಮುಂದೆ ತಿನ್ಬೇಡ, ಹಂಗೆ ಅಲ್ಲೆಲ್ಲ ಜುಮ್ ಅನ್ನತ್ತೆ. ಹೋಗು ಶಶಿ. ಹ್ಞೂ Shashi please, Shashi
ಕಡಿಮೆ.
please. Bind ಆಗ್ತಾ ಇದ್ದೆ ನಾನು. ಒಂದಷ್ಟು ಪೇಪರ್ ಕಟಿಂಗ್ ಮಾಡ್ಕೊಂಡಿದ್ದೆ ಬೈಂಡಿಂಗ್ ಶೀಟ್ದು. ಅದನ್ನ ಶಿಶಿರ್ ಇಷ್ಟ ಇಲ್ದಿರೋದನ್ನ ಕಣ್ಮುಂದೆ ತರಬೇಡ ಶಿಶಿರ್ ಪ್ಲೀಸ್.
ನಮ್ಗೆ ಅದರಲ್ಲೇ ಖುಷಿ ಬರೋದು.
ಏ ನಂಗೆ ನಿಜ ಹಿಂಸೆ ಆಗುತ್ತೆ ಶಿಶಿರ್ ಪ್ಲೀಸ್. ಶಿಶಿರ್ ಅಮ್ಮಂಗೆ ಇಷ್ಟಪಡೋ ಥರ ಮಾಡ್ಬೇಕು ನೀನು ಪ್ಲೀಸ್ ಶಿಶಿರ್. ಆ ಕಡೆ ಹೋಗು ನೀನು.
ಟೈಮ್ ಅಂತ ತಿಂತಾ ಇದ್ದೀನಿ.
ಹ್ಮ್, ಆಯ್ತು. ಆಮೇಲೆ ಒಂದಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ ಬೈಂಡಿಂಗ್ ಕವರ್ನ.
ಯಾರು ನೋಡ್ತಾರೆ ಕಡೆ?
ಇವಾಗ ಅದೆಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟು ಹಾಕ್ಬಿಟ್ಟು ಅವ್ರಿಗೆ ಹೇಳಿದ್ದೀನಿ, ಏಳು ಗಂಟೆಯಿಂದಾನೇ ಹೇಳಿದ್ದೀನಿ. ಇಲ್ಲ ಹೇಳೇ ಇಲ್ಲ ಅಂತೇಳಿ ವಾದ ಮಾಡ್ತಾರೆ. ಈಗ ಮಲಗೋ ಟೈಮಲ್ಲಿ ಬೇಡ ಅಂತ. ಸರಿ ಬಿಡು ಆಯ್ತು ಹಾಕೋಣ ಅಂತ ಹೇಳ್ಬಿಟ್ಟು ನನ್ನ ಕೈ ಎಷ್ಟಾಗುತ್ತೆ ಅಷ್ಟು ಹಾಕ್ಬಿಟ್ಟು ಇವಾಗ ಇಡ್ಲಿಗೆ ನೆನೆ ಹಾಕಿದ್ದೆ. ಸೊ ಇಡ್ಲಿಗೆ ರುಬ್ಕೊಳ್ಳೋಣ ಅಂತ ಬಂದೆ. ಆ ನನ್ನ ಮಗ ಹೆಂಗೆ ಆಡ್ತಾನೆ ಅಂದರೆ, ತಿನ್ಬೇಡ್ವಲೈ, ಅದಕ್ಕೆ ಹೊಟ್ಟೆ ನೋವು ನಿನಗೆ. ಮಾವಿನಕಾಯಿ ತಿಂದು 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 ಹೊಟ್ಟೆ ನೋವು ಬಂದಿದೆ. ಲಿಮಿಟಲ್ಲಿ ತಿನ್ಬೇಕು ಅದೆಲ್ಲ ಮಾವಿನಕಾಯಿನ ಜಾಸ್ತಿ ಅದು ಹೀಟ್ ಕಣ.
ಅದೇ ಒಂದೇ ತಿಂದ್ರೆ ಅದು.
ನೆನ್ನೆ ಫುಲ್ಲು ಒಂದ್ ಫುಲ್ಲು ತಿಂದಿದ್ಯಾ ನೆನ್ನೆ? ಒಂದೇ ತಿಂತಾರದಂತ ಇವಾಗ ಹೇಳ್ಬೇಡ.
ನಾನು ಇದ್ದಿದ್ದು ತರಲಿಲ್ಲ.
ನೆನ್ನೆ ಒಂದ್ ಫುಲ್ ಕಟ್ ಮಾಡ್ಕೊಂಡು ಏನ್ ಮಾಡ್ತಾ ಇದ್ದಾನೆ ಗೊತ್ತಾ ರೀ, ಸುತ್ತ ಇಟ್ಕೊಂಡ್ಬಿಟ್ಟವನೆ ಸೋಫಾ ಸುತ್ತ, ಈ ಹ್ಯಾಂಡಲ್ ಮೇಲೆ ಈ ಹ್ಯಾಂಡ್ ಮೇಲೆ ಎಲ್ಲ ಸುತ್ತ ಇಟ್ಕೊಂಡ್ಬಿಟ್ಟು ತಿನ್ ತಿನ್ಬಿಟ್ಟ.
ಒಂದು ಕಟ್ ಮಾಡಿದೆ,
ಈಗ ನೋಡಿದ್ರೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾನೆ, ಊಟ ಮಾಡಲ್ಲ, ಬರೀ ಮ್ಯಾಂಗೋ ತಿನ್ನೋದು.
ಹಿಂಗ್ ಕಟ್ ಮಾಡಿದೆ ಎರಡು ಸ್ಲೈಸ್, ಎರಡು ಸ್ಲೈಸ್ ಹಿಂಗ್ ಕಟ್ ಮಾಡಿದೆ. ಅದ್ರಲ್ಲಿ ಸಣ್ಣ ಸಣ್ಣದಾಗಿ ಹಿಂಗ್ ಕಟ್ ಮಾಡಿದೆ, ಅದ್ರಲ್ಲಿ ಹಿಂಗ್ ಹಿಂಗ್ ಕಟ್
ಸುಳ್ಳು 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 ರೀ. ಒಂದ್ ಫುಲ್ ಹಣ್ಣು ತಿಂದಿದ್ದಾನೆ, ಒಂದ್ ಫುಲ್ ಮಾವಿನಕಾಯಿ,
ಇಟ್ಕೊಂಡೆ. ಅದ್ರಲ್ಲಿ ವಾಟೆ ಮತ್ತೆ ಇನ್ನೊಂದು ಸ್ಲೈಸ್.
ಒಂದ್ ಫುಲ್ ಮಾವಿನಕಾಯಿ ಇಟ್ಕೊಂಡು ತಿಂದಿದ್ದಾನೆ. ಸುಳ್ಳು ಹೇಳ್ಬೇಡ ಶಶಿ.
ಏನಾಯ್ತಿದೆ? ನೀನೇನ್ ಕಷ್ಟ.
ಆ
ಹೆಂಗೆ
ತೋತಾಪುರಿ ಅದು ಹುಳಿ ಮಾವು.
ರೀ ತೋತ ಪುರಿನೋ ಯಾವ ಪುರಿನೋ ಒಂದೊಂದು ಫುಲ್ ಫುಲ್ ತಿಂತಾರೆ ಯಾರಾದ್ರು.
ಊರಲ್ಲಿ ಮಾವಿನಕಾಯಿ ಬಿಟ್ಟಿಲ್ಲ.
ಆ ಮಾವಿನಕಾಯಿ ಮಾವಿನ ಮರದ ಮೇಲೆ ಅದ್ ಕೂರಿಸ್ಬಿಡ್ತೀನಿ ಸುಮ್ನೆ. ಅಪ್ಪ ಮಗನ್ ಇಬ್ರು ಒಂದಿನ ಕರ್ಕೊಂಡೋಗಿ ಎಷ್ಟ್ ತಿಂತೀರ ತಿನ್ರಿ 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 ಅಂತ. ಏನೋ ರುಚಿಗೆ ತಿಂತಾರೆ ಬಾಯಿಗೆ, ಏನ್ ಹಿಂಗ ತಿಂತಾರೆ ಯಪ್ಪ. ನಾನೇನ್ ಹೇಳ್ತಾ ಇದ್ದೆ ನನ್ಗೆ ಮರ್ತೋಯ್ತು ಇವಾಗ. ಹಾಕ್ತೀನಿ ಫ್ರೆಂಡ್ ತಲೆ ಮೇಲೆ.
ಹಾಕ ಕೇಳಿ ಫ್ರೆಂಡ್,
ನಿನಗೆ ಹಾಕಿದ್ರೆ ಇಲ್ಲಿ ಇಡ್ಲಿ ಇರೋದಿಲ್ಲ ಫ್ರೆಂಡ್, ತಿನ್ನಕ್ಕಾಗಲ್ಲ ಫ್ರೆಂಡ್.
ಇಡ್ಲಿಗೆ ನಾವು ತತ್ತೀವಿ ಫ್ರೆಂಡ್, ಹಾಕ ಕೇಳಿ ಫ್ರೆಂಡ್.
ಎಲ್ಲಿಂದ ತರ್ತೀರಾ ಫ್ರೆಂಡ್?
ನಾವು ಅಂಗಡಿಯಿಂದ ತತ್ತೀವಿ.
ಹೌದಾ ಫ್ರೆಂಡ್?
ಹೌದು
ಹಂಗಾರೆ ಡೈಲಿ ಅಂಗಡಿಲೇ ತರ್ಸ್ಕೊಂತೀನಿ ಫ್ರೆಂಡ್, ನಾವು ಅಡ್ಗೆ ಮಾಡಲ್ಲ ಫ್ರೆಂಡ್.
ನೋಡಿ ಫ್ರೆಂಡ್.
ನಿಜವಾಗ್ಲೂ ಮಾಡ್ತಾ ಇದ್ದೀನ ವಿಡಿಯೋ?
ಹ್ಞೂ,
ನಾನೆಲ್ಲ ತಮಾಷೆ ಮಾಡ್ತಾ ಇದೀಯ ಅನ್ಕೊಂಡೆ. ಎಲ್ಲ ರುಬ್ಬಿದ್ಮೇಲೆ ಈ ರೀತಿ ಮಾಡಿದ್ರೆ ಚೆನ್ನಾಗಿ ಅದು ಏನಂತಾರೆ ಅದಕ್ಕೆ ಗೊತ್ತಿಲ್ಲ ನನಗೆ, ಹುಳಿ ಬರುತ್ತೆ, ಹುಳಿ ಹುಳಿ ಬರುತ್ತೆ.
ನಜ ಬರುತ್ತೆ, ಹುಳಿ ಬಂದು ತಿನ್ನಕ್ಕಾಗಲ್ಲ.
ಹುಳಿ ಬಂದ್ರೆ ಏಯ್ ತುಂಬಾ
ನೋಡಿ ಫ್ರೆಂಡ್,
ಏ ಹಿಂದಕ್ಕೆ ಹೋಗು ಹಿಂದಕ್ಕೆ ಹೋಗು. ಆಮೇಲೆ ಇಟ್ಟೊಳಗಡೆ ನನ್ನ ಮೊಬೈಲ್ ಹಾಕ್ಬಿಟ್ಟು ಯಾರ
ನೋಡ್ ನೋಡು ನೋಡಿ ಫ್ರೆಂಡ್ಸ್ ಹೆಂಗಾಡ್ತಾರೆ. ಇವಾಗಿಲ್ಲ.
This is natural.
ಮಾವಿನ ಎಲ್ಲ ತಂದು ಕೊಡ್ತೀವಿ ಹುಷಾರು.
ನೋಡಿ ಫ್ರೆಂಡ್,
ಅಲ್ಲ ನ್ಯಾಚುರಲ್
ನೀನ್ ಟಾಕ ಟಾಕ ಟಾಕ.
ಅಲ್ಲ, ಈಗ ತಾನೇ ಡ್ಯಾನ್ಸ್ ಆಡ್ತಾ ಇದ್ದಾನೆ, ಈಗ ಅಂದಿದ ತಕ್ಷಣ ಏನ್ ನ್ಯಾಚುರಲ್, ಏನ್ ಡೀಸೆಂಟ್ ಬಾಯ್, ಡೀಸೆಂಟ್ ಬಾಯ್ ತರ ಹಿಂಗೆ.
ನಿನಗೆ ತೋರಿಸ್ತೀನಿ. ಡಿಂಗ್ ಟಾಕ ಟಾಕ ಟಾಕ.
ಅಷ್ಟೇ.
ಅಯ್ಯೋ ಇನ್ನೆಷ್ಟು ಬರುತ್ತೆ ಪಾಪ, ಉಬ್ಬೇಕಲ್ವ, ಉಬ್ಬಿದ್ರೆ ಫುಲ್ ಬರುತ್ತೆ. ನಾನು ಉಬ್ಬಿಸ್ಬೇಕಾ?
ಅಲ್ಲ, ಪಾತ್ರೆ ಬೇರೆ ಇಟ್ಕೊಳ ಉಪ್ಪು ಲಾಸ್ಟ್ ಕಡೆ ಬಂದ್ಬಿಟ್ಟು ನೋಡ್ಕೊಂಡು ಜಾಗ ತಿಕ್ಕು.
ಅಲ್ಲ ಅಲ್ಲ ಅಲ್ಲ, ಹೆಂಗ್ ಉಬ್ಬಿಸ್ಲಿ ಹೇಳ್ಕೊಡಿ.
ಹಂಗೆ ಮುಚ್ಚು ದಬಾಕಿಕ್ಕು, ಅದೇ ಉಬ್ಬುದು.
ಮತ್ತೆ ಉಬ್ಬಿಸ್ ಹ್ಞೂ ಕಣಪ್ಪ, ಸೋಡಾ ಹಾಕ್ಬಿಟ್ರೆ ಅಷ್ಟೇ ಆಮೇಲೆ ಕತೆ.
ಸೋಡಾ ಹಾಕ್ಬಿಡಿ ಅಂತೀನಿ.
ಎರಡು ಅಲ್ಲ ಎರಡು ಇಡ್ಲಿ ಮೇಲೆ ತಿನ್ನಲ್ಲ ನೀವ್ ಯಾರು ಸೋಡಾ ಹಾಕ್ಬಿಟ್ರೆ.
ಸರಿ ಆಯ್ತಾ? ಸ್ವಲ್ಪ ಶಶಿ ಹಪ್ಪಳ ಹುರಿದ್ಬಿಡು.
ಹ್ಮ್
ಮಮ್ಮಿನೇ ಉರಿತತೆ.
ನಾನೇ ಉರಿತೀನಿ.
ವಿಡಿಯೋ ಬ್ಲರ್ ಆಗಿದೆ, ಆದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅವರು ಆ ವಿಡಿಯೋ ಆನಲ್ಲಿದ್ದಾಗ ಯಾವ ರೀತಿ ಇರ್ತಾರೆ, ವಿಡಿಯೋ ಆಫ್ ಆಗಿದೆ ಅಂತಂದಾಗ ಯಾವ ರೀತಿ ಇರ್ತಾರೆ ಅಂಥೇಳಿ ಸಿಕ್ಕಾಪಟ್ಟೆ ಜೋಕ್ ತಮಾಷೆ ಮಾಡ್ತಾರೆ. ಬಟ್ ಗೊತ್ತಿಲ್ಲ, ವಿಡಿಯೋ ಆನ್ ಮಾಡಿದ ತಕ್ಷಣ ಫುಲ್ಲು ಸೈಲೆಂಟ್ ಆಗಿಬಿಡ್ತಾರೆ. ಅದಾದಮೇಲೆ ಎಲ್ಲ ಕೆಲಸ ಮುಗಿಸಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಊಟಕ್ಕೆ ಅಂತೇಳಿ ಕೂತ್ಕೊಂಡೆ. ನನ್ನ ಮಗ ಊಟನೇ ಬೇಡ ಅಂತ ಇದ್ದಾನೋ, ಅವ್ನು ಬಂದ್ಬಿಟ್ಟು ಮಮ್ಮಿ ನನಗೂ ತಿನ್ನಿಸು ಅಂಥೇಳಿ ಹೇಳ್ದ. ಸೊ ಇನ್ನೇನು ಮಾಡೋದು, ಅಷ್ಟೇ ಇದ್ದಿದ್ದು ರೈಸು ಅಂಥೇಳಿ ನಾನು ಹಾಕ್ಕೊಂಡಿದ್ರಲ್ಲೇ ಅವನಿಗೂ ಸ್ವಲ್ಪ ತಿನ್ನಿಸಿ ನಾನು ತಿಂದೆ. ತಿಂದ ತಿಂದ ಅವನೊಂದು ಮಾತು ಹೇಳ್ದ. ಏನಂತ ಹೇಳಿದ್ರೆ, ಅವನಿಗೆ
ಅವನು ಕಲಿಸ್ಕೊಂಡು ತಿನ್ನುವಾಗ ನಾನು ತಿನ್ನಿಸೋವಂಥ ಟೇಸ್ಟ್ ಸಿಗೋದಿಲ್ವಂತೆ. ಸೊ ಆ ಮಾತು ಕೇಳಿ ಒಂಥರ ಖುಷಿನೂ ಆಯಿತು, ಒಂಥರ ಒಂಥರ ಅಳೋ ಥರನೂ ಆಗ್ತಾಯಿತ್ತು ನನಗೆ. ಅವನು ಹೇಳಿದ ರೀತಿ ಆ ರೀತಿ ಇತ್ತು. ಏನಪ್ಪ ಅಂದರೆ, ಮಮ್ಮಿ ನಾನು ಕಲಿಸ್ಕೊಂಡು ತಿಂದರೆ ಈ ಥರ ಟೇಸ್ಟ್ ಬರೋಲ್ಲ, ಆದರೆ ನೀನು ತಿನ್ನಿಸುವಾಗ ಸಖತ್ ಟೇಸ್ಟ್ ಬರುತ್ತೆ ಮಮ್ಮಿ ಅಂತ ಅವನು ಹೇಳ್ತಾ ಇದ್ದ. ಅದೊಂಥರ ಕೇಳಿ ತುಂಬಾ ಖುಷಿ ಆಯಿತು ನನಗೆ. ಸೊ ಊಟ ಎಲ್ಲ ಮಾಡಿ ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಹಸ್ಬೆಂಡ್ ಅವತ್ತು ಬೇಗನೆ ಹೊರಡಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಂಥೇಳಿ ಮಾರ್ನಿಂಗ್ ಒಂದು ಸಿಕ್ಸ್ ಸಿಕ್ಸ್ ಫಿಫ್ಟೀನ್ ಏನೋ ಆಗಿತ್ತು, ಸಿಕ್ಸ್ ತರ್ಟಿ ಅಂದ್ಕೊಳ್ಳಿ ಮೇ ಬಿ. ಸೊ ಎದ್ಬಿಟ್ಟು ಇಡ್ಲಿಗೆಲ್ಲ ಇಟ್ಟು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸೊ ತಿಂಡಿನೂ ಕೂಡ ರೆಡಿ ಆಯಿತು. ಇನ್ನು ನನ್ನ ಮಗ ಎದ್ದಿರಲಿಲ್ಲ, ಮಲ್ಕೊಂಡಿದ್ದ ಅವನಿನ್ನ. ಅವನು ಎದ್ದೊಳೋದು usually seven o'clock daily ಎದ್ದೊಳೋದು ಅವನು. ಅವನಿನ್ನ ಮಲಗಿದ್ದ. ನಾನು ಅವರಿಗೆ ತಿಂಡಿ ಪ್ರಿಪೇರ್ ಮಾಡಿಬಿಟ್ಟು ಸೊ ತಿಂಡಿನೆಲ್ಲ ಹಾಕ್ಕೊಡ್ತಾಯಿದ್ದೀನಿ. ಜಸ್ಟ್ ಚಟ್ನಿ ಅಷ್ಟೇ ಮಾಡಿದೆ, ಸಾಂಬಾರೇನೂ ಮಾಡಲಿಲ್ಲ. ಜೊತೆಗೆ ಅವ್ರ ಜೊತೆನೇ ನಾನು ಕೂಡ ಕಾಫಿ ಎಲ್ಲ ಮಾಡಿಕೊಂಡು ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ ಅಂತೇಳಿ ಕಾಫಿ ಎಲ್ಲ ಕುಡಿದು ಅವರು ಕೂಡ ಕೆಲಸಕ್ಕೆ ಹೊರಟರು.
Good morning friends. ಇವತ್ತು ಬೇಗನೆ ಹೊರಟರು ಹಸ್ಬೆಂಡು. ಇದಕ್ಕೆ ಏನು ರಾಮನಗರದಲ್ಲಿ ಕೆಲಸ ಅಂತ ಹೇಳ್ಬಿಟ್ಟು. ನನ್ನ ಮಗ ಇನ್ನೂ ಕೂಡ ಎದ್ದಿಲ್ಲ. ಎದ್ದೋಳು ಶಶಿ, ಶಶಿ ಎದ್ದಮ್ಮ. ಓ, ನಿಮಗೆ ಹೇಳೋಕ್ಕಾಗಲ್ಲಪ್ಪ, ಇನ್ನೂ ಆಗಿಲ್ವಂತೆ ಟೈಮ್. ಅವರು ಬೇಗ ಹೊರಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದಾಯ್ತು. ಇಲ್ಲಿ ಚಟ್ನಿ ಮಾಡಿದೆ. ಚಟ್ನಿಗೆ ಇವತ್ತೇನು ಒಗ್ಗರಣೆ ಹಾಕಲಿಲ್ಲ. ಒಗ್ಗರಣೆ ಹಾಕೋಕ್ಕೆ ಏನು ಗೊತ್ತಾ, ಕರ್ಬೇವು ಕರ್ಬೇವು ಇದ್ದರೆ ಸಖತ್ತಾಗಿರುತ್ತೆ. ಬಟ್ ಇವತ್ತು ಕರ್ಬೇವು ತಂದಿಲ್ಲ ಅವರು, ಬರೀ ಕೊತ್ತಂಬರಿ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಅಷ್ಟೇ ತಂದಿದ್ದು. ಅದಕ್ಕೆ ಒಗ್ಗರಣೆ ಏನು ಹಾಕಲಿಲ್ಲ ನಾನು. ಜಸ್ಟ್ ಚಟ್ನಿ ರುಬ್ಬಿಟ್ಟು ಮಾಡಿದೆ. ಇಡ್ಲಿ ಮಾಡಿಬಿಟ್ಟು ಅವ್ರಿಗೆ ಮಾತ್ರ ತಿಂಡಿಗೆ ಹಾಕೊಟ್ಬಿಟ್ಟು ಕಾಫಿ ಮಾಡಿ ನಾನು ಅವರಿಬ್ಬರು ಕಾಫಿ ಕುಡಿದಿದ್ದೀವಿ. ಇವತ್ತು ಬೆಳಗ್ಗೆ ಎದ್ದು ನೀರು ಕುಡಿಯೋಕ್ಕೂ ಟೈಮ್ ಸಿಕ್ಕಿಲ್ಲ ನನಗೆ. ಅವರು ಬೇಗ ಏಳು ಗಂಟೆ ಅಷ್ಟರಲ್ಲಿ ಹೊರಡಬೇಕು ಅಂದರು. ಅದಕ್ಕೆ ಒಂದು ಆರೂವರೆ ಆರು ಕಾಲೇನೋ ಆಗಿತ್ತು ನಾನು ಎದ್ದಾಗ. ಸೊ ಸಿ ಆರು ಕಾಲಿಗೆ ಎದ್ದು ಇಡ್ಲಿ ಇಟ್ಬಿಟ್ಟು ಚಟ್ನಿ ಮಾಡಿಬಿಟ್ಟು ಅವ್ರಿಗೆ ಹಾಕೊಟ್ಬಿಟ್ಟು ಕಳಿಸ್ದೆ. ಚೆನ್ನಾಗಿದೆ ವೆದರ್. ಈಗ ಹೆಂಗೋ ಪಾತ್ರೆ ಪಾತ್ರೆ ರಾತ್ರಿನೇ ತೊಳೆದಿಕ್ಕಿದೆ, ಈಗ ಮತ್ತೆ ಕಾಫಿದು ತಿಂಡಿ ಮಾಡಿರೋದೆಲ್ಲ ಬಿದ್ದಿದೆ, ಎಲ್ಲ ಕ್ಲೀನ್ ಮಾಡಬೇಕು ಮತ್ತೆ. ಬೇಗ ಕೆಲಸ ಎಲ್ಲ ಮುಗಿಸಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅವನು ರೆಡಿ ಮಾಡಿಸ್ಬಿಟ್ಟು ಸ್ಕೂಲಿಗೆ ಕಳಿಸ್ಬೇಕು. ಇವತ್ತು ಇಡ್ಲಿ ಇರೋದ್ರಿಂದ ಅವನೇನು ಸ್ನ್ಯಾಕ್ಸ್ ಕೇಳಲ್ಲ. ಅವನ ಇಡ್ಲಿ ಫೇವ್ರೆಟ್ ಆಗಿರೋದ್ರಿಂದ ಎರಡು ಬಾಕ್ಸ್ ಇಡ್ಲಿ ಹಾಕಿದ್ರೆ ಪ್ರೀತಿಯಿಂದ ಇಷ್ಟಪಟ್ಟು ತಿಂತಾನೆ. ಸೊ ಅದಕ್ಕೋಸ್ಕರ ಎರಡು ಬಾಕ್ಸ್ಗೆ ಇಡ್ಲಿ ಹಾಕಿ ಕಳಿಸ್ಬಿಡ್ತೀನಿ. ಇವತ್ತೇನು ಸ್ನ್ಯಾಕ್ಸ್ ಹಾಕೋದಿಲ್ಲ. ಇದು ಸ್ನ್ಯಾಕ್ಸಿಗಿದೆ ಪಪಾಯ. ನಾನು ತಿನ್ನೋದಕ್ಕೆ ಅಂದರೆ ಇಡ್ಲಿ ಇದೆಯಲ್ವಾ, ನನಗೂ ಇಷ್ಟ ಇಡ್ಲಿ ತಿನ್ನೋದಕ್ಕೆ, ಅದಕ್ಕೋಸ್ಕರ ಇಡ್ಲಿನ ತಿಂತೀನಿ. ಇವತ್ತೇನು ಪಪಾಯ ಕಟ್ ಮಾಡಲ್ಲ, ನಾಳೆಗೆ ಅದನ್ನ ಇಟ್ಕೊಳ್ಳೋದು. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಂತ.
ಎಲ್ಲ ಕೆಲಸ ಮುಗಿಸಿ ತಿಂಡಿ ಹಾಕ್ಕೊಂಡಿದ್ದೀನಿ, ತಿನ್ನೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ಕುತ್ಕೊಂಡಿದ್ದೆ ಹಂಗೆ. ಇದೊಂದು ಪಾಟ್ನ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ಇದೆರಡು ಪಾಟ್ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ, ಡಿಫ್ರೆಂಟ್ ಆಗಿದೆ. ಬಟ್ ಟಿ ವಿ ಸ್ಟ್ಯಾಂಡ್ ಹತ್ರನೇ ಎಷ್ಟೊಂದು ಪಾಟ್ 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 ಥರನೇ ಆಗ್ಬಿಟ್ಟಿದೆ ನೋಡಿ. ಅದಕ್ಕೆ ನಾನು ಅಲ್ಲಿಟ್ಟರೆ ಚೆನ್ನಾಗಿ ಕಾಣ್ತಲ್ಲ ನನಗೆ ಯಾಕೋ ಅನಿಸ್ತಾ ಇತ್ತು, ಅದಕ್ಕೆ ಆ ಮೂಲೆಗೆ ಇಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಅದನ್ನ ತೆಗೆದ್ಬಿಟ್ಟು ಈ ಕಡೆ ಹಾಕ್ಬಿಟ್ಟು ಇಲ್ಲೇ ಈ ಮೂಲೆಯಲ್ಲಿ ಇಟ್ಬಿಟ್ಟು ಅದನ್ನು ಆ ಮೂಲೆಯಲ್ಲಿ ಅದಕ್ಕೆ ಅಂತೇಳಿ ಒಂದು ಸ್ಟ್ಯಾಂಡನ್ನ ಕೂಡ ಆರ್ಡ್ರ್ ಮಾಡಿದ್ದೀನಿ. ಆ ಸ್ಟ್ಯಾಂಡ್ ಬಂದಮೇಲೆ ತೋರಿಸ್ತೀನಿ ಅಂತ. ಅದ್ರ ಜೊತೆಗೆ ಕಿಚನ್ ಐಟಮ್ ತೋರಿಸ್ತೀನಿ ಅಂತ ಹೇಳಿದೆ, ತೋರ್ಸೋಕ್ಕಾಗಿಲ್ಲ. ತಿಂಡಿ ತಿಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಇದೇ ಪಾಟೆ ತೊಗೊಂಡು ಬಂದಿರೋದು. ಇದಕ್ಕೆ ಅಂತಲೇ ಒಂದು ಸ್ಟ್ಯಾಂಡನ್ನು ಆರ್ಡ್ರ್ ಮಾಡಿದ್ದೀನಿ ಫ್ಲಿಪ್ಕಾರ್ಟಲ್ಲಿ. ನೋಡೋಣ ಯಾವಾಗ ಬರುತ್ತೆ ಅದು ಅಂತ. ಸೊ ಇದ್ರದ್ದು ಲೀವ್ಸ್ ನನಗೆ ತುಂಬಾ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ಅಲ್ಲ. ಪ್ಲಾಸ್ಟಿಕ್ ನೋಡೋದಕ್ಕೆ ಪ್ಲಾಸ್ಟಿಕ್ ಥರ ಅನಿಸುತ್ತೆ, ಬಟ್ ರಿಯಲ್ ಪ್ಲ್ಯಾಂಟ್. ಅದೇ ಪ್ಲಾಂಟಿಗೆ ಇದು ಮಾಡಿರೋದು, ಆರ್ಡರ್ ಮಾಡಿರೋ ಅಂಥದ್ದು ಸ್ಟ್ಯಾಂಡು. ಇದು ಬಂದ್ಬಿಟ್ಟು ಅಡುಗೆ ಮನೆಗೆ ಅಂಥೇಳಿ ಒಂದಷ್ಟು ಐಟಮ್ನ meesho ತರಿಸಿದ್ದೀನಿ. ಸೊ ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳೋಣ ಅಂಥೇಳಿ. ಊಟ ಆಯಿತು. ಊಟದ ಜೊತೆಗೆ ಮ್ಯಾಂಗೋ ತಿಂದೆ, ಸಖತ್ತಾಗಿತ್ತು ಮ್ಯಾಂಗೋ ಟೇಸ್ಟ್. ನೆನ್ನೆ ದೇವ್ರಿಗೆ ಅಂಥೇಳಿ ನೈವೇದ್ಯಕ್ಕೆ ಇಟ್ಟಿದ್ದೆ. ಈಗ ಅದನ್ನು ಎತ್ಕೊಂಡು ಒಂದು ಹಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಹಣ್ಣು ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ಅಂತ ಹೇಳ್ತಿದ್ದೀನಿ. ಸೊ ನಿನ್ನೆ ರಾತ್ರಿ ಅವನ ಕೈಲೇ ನೋಡಿರ್ಬೋದು, ಅವನೇ ಅಕ್ಕಿ ಎಲ್ಲ ತೊಳೆದಿಟ್ಟ ರಾತ್ರಿ. ನಾನು ಕೇಳಿದೆ ಫಸ್ಟು ಊಟ ಮಾಡ್ತೀಯ ಅಂತ. ಊಟ ಮಾಡ್ತೀಯ ಅಂತ ನಾನು ಕೇಳಿಲ್ಲ, ಒಂದು ಗ್ಲಾಸ್ ಅನ್ನಕ್ಕೆ ಇಡು ಊಟಕ್ಕೆ ಅಂತ ಹೇಳಿದೆ. ಮಮ್ಮಿ ನನ್ಗೆ ಊಟ ಬೇಡ ಅಂತ ಹೇಳ್ದ. ಸರಿ ಊಟ ಬೇಡ ಅಂತ ಹೇಳಿದ್ನಲ್ಲ ಅಂದ್ಬಿಟ್ಟು ನಾನು ಆಯ್ತು ಅರ್ಧ ಗ್ಲಾಸ್ ಇಡು, ಮಧ್ಯಾಹ್ನ ಸ್ವಲ್ಪ ಅನ್ನ ಇತ್ತು ಅದನ್ನು ನಾನು ತಿಂತೀನಿ, ಮಿಕ್ಕಿದ್ದು ಪಪ್ಪಂಗೆ ಅರ್ಧ ಗ್ಲಾಸ್ ಅನ್ನ ಇಡು ಅಂತ ಹೇಳ್ಬಿಟ್ಟು ಅವನ ಕೈಲೇ ತೊಳಸ್ದೆ ಅಕ್ಕಿನ. ತೊಳಸಾದ್ಮೇಲೆ ನಾನೇ ಅನ್ನಕ್ಕೆಲ್ಲ ಇಟ್ಟೆ. ಎಲ್ಲ ಆದ್ಮೇಲೆ ಅವ್ರಿಗೆ ಊಟಕ್ಕೆ ಹಾಕೊಟ್ಬಿಟ್ಟು ನಾನು ಇನ್ನು ಸ್ವಲ್ಪ ಅನ್ನ ಇತ್ತ ಅಂತ ಕಲ್ಸ್ಕೊಂಡು ಬಂದು ಇದು ಮಾಡಿದ್ರೆ ಮಮ್ಮಿ ನನಗೂ ಊಟ ತಿನ್ನಿಸು ಅಂತ ಹೇಳತ್ತ. ನಾನು ನನಗೆ ನಾ ಅದಕ್ಕೆ ತಾನೇ ಇಪ್ಪತ್ತು ಸಲ ಕೇಳಿದ್ದೀನಿ ಊಟ ಬೇಕಾ ಬೇಡವಾ ಅಂತೇಳಿ, ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ತಿನ್ಸು ಅಂತೆಲ್ಲ ಅಂತ. ಅವ್ನು ಹಂಗೆ ಹೇಳಿದ್ಮೇಲೆ ನಂಗೆ ಒಂಥರ ಮನಸ್ಸು ಇದಾಗಿಲ್ಲ. ನಾನು ಆಯ್ತು ಬಾ ನಾನೊಂದು ತಿತ್ತು ನೀನೊಂದು ತಿತ್ತು ತಿನ್ನೋಣ ಅಂಥೇಳಿ ಕೂತ್ಕೊಂಡು ನಾನು ನನ್ನ ಮಗ ಇಬ್ಬರು ಕೂಡ ಊಟ ಮಾಡಿದ್ವಿ. ಎಲ್ಲ ಊಟ ಎಲ್ಲ ಆದಮೇಲೆ ಯಾವುದೋ ಒಂದು ಫಿಲ್ಮ್ ಬರ್ತಾ ಇತ್ತು, ನೋಡ್ಕೊಂಡು ಕೂತ್ಕೊಂಡಿದ್ವಿ. ಅವ್ನು ಬಂದು ನನ್ನ ಪ್ರಶ್ನೆ ಮಾಡೋದು ಏನಂತಂದರೆ, ಅವ್ನು ಕೇಳಿದ ಪ್ರಶ್ನೆಗೆ ನಿಜ ಒಂಥರ ಕಣ್ತುಂಬಿ ಬಂತು ನನಗೆ.
ಏನಂದರೆ ಅವನು ಮಮ್ಮಿ ನಾನೇ ಕಲಿಸ್ಕೊಂಡು ತಿಂದರೆ ಆ ಥರ ಟೇಸ್ಟ್ ಬರಲ್ಲ, ನೀನು ತಿನ್ಸುವಾಗ ಹೆಂಗೆ ಟೇಸ್ಟ್ ಬರುತ್ತಲ್ಲ ಅಂತ. ಅಂದರೆ ನಾನು ಅವನಿಗೆ ಕೈ ತುತ್ತು ಅಂದರೆ ತಿನ್ಸಿದ್ರೆ ಅವನಿಗೆ ಟೇಸ್ಟಿಯಾಗಿರುತ್ತಂತೆ, ಅವನೇ ಅದನ್ನು ಕಲಿಸ್ಕೊಂಡು ತಿಂದಾಗ ಆ ಟೇಸ್ಟ್ ಬರೋದಿಲ್ವಂತೆ ಅವನಿಗೆ. ಆ ಥರ ಹೇಳ್ದ, ಮಮ್ಮಿ ನಿಜ ಇನ್ಮೇಲೆ ನೀನೇ ತಿನ್ಸು ಮಮ್ಮಿ ಅನ್ನ ಸಾರೆಲ್ಲ ಅಂತ. ಅಪ್ಪು ನೀನು ಚಿಕ್ಕ ಪಾಪುನ ಅಂತ ಹೇಳ್ಬಿಟ್ಟು ಅಂದೆ. ಇಲ್ಲ ಮಮ್ಮಿ, ನಾನು ತಿಂದರೆ ಆ ಥರ ಟೇಸ್ಟೇ ಬರಲ್ಲ, ನೀನು ನೀನು ತಿನ್ನಿಸಿದಾಗ ಸಖತ್ ಟೇಸ್ಟಾಗಿರುತ್ತೆ ಅದು ಅಂತ. ಒಂಥರ ಏನು ಗೊತ್ತಾ, ನಮ್ಮ ನಮಗೆ ಅಂತ ಅವ್ರಿಗೆ ಅಂತಲ್ಲ, ನಮಗೂ ಕೂಡ ಅಷ್ಟೇ. ನಮ್ಮ ತಾಯಿ ಆಗಲಿ ಅಥವಾ ಅಜ್ಜಿದಿರಾಗಲಿ ತಿನ್ಸಿರ್ತಾರಲ್ಲ, ಅದೆಲ್ಲ ಒಂಥರ ಟೇಸ್ಟಿಯಾಗೇ ಇರುತ್ತೆ. ಸೊ ಪ್ರೀತಿ ತುಂಬಿ ಕೊಟ್ಟಿರ್ತಾರಲ್ವ ಅದರಲ್ಲಿ. ಅವ್ನು ಹೇಳಿದ ಮಾತು ಕೇಳಿ ನಿಜ ನಂಗೆ ಕಣ್ ತುಂಬ ಬಂತು, ಹೌದಪ್ಪ ಅಂತ. ಇವಾಗಲೇ ಅಂತಲ್ಲ, ಅವ್ನು ಎನಿ ಟೈಮ್ ಒಂದು ಚಿತ್ರಾನ್ನ ಪುಳಿಯೋಗರೆ ಏನೇ ಮಾಡಲಿ ನಾನೇ ಕಲಿಸ್ಕೊಡ್ಬೇಕು ಅವನಿಗೆ. ಮಮ್ಮಿ ನೀನು ಕಲಿಸೋದ್ರಿಂದ ಟೇಸ್ಟು, ನೀನೇ ಕಲಿಸ್ಕೊಡು, ನಾನು ಒಂದೊಂದ್ಸಲ ಏನಾದ್ರು ಕೆಲಸ ಇದ್ರೆ ಅಪ್ಪು ನೀನೇ ಕಲ್ಸ್ಕೊಂಡು ತಿನ್ಬಿಡು ಅಂತ ಹೇಳ್ತಾ ಇರ್ತೀನಲ್ವ, ಅವಾಗ ಹೇಳ್ ಇಲ್ಲ ಅವ್ನು ಕಾಯ್ತಾನೆ ನನಗೋಸ್ಕರನೇ ಕಲಿಸ್ಕೊಡ್ಲಿ ಅಂತೇಳಿ. ಸೊ ಮಕ್ಕಳು ಆ ಥರ ಒಂದೊಂದು ಮಾತು ಹೇಳ್ತಾರಲ್ಲ, ಅದು ನಿಜ ಒಂಥರ ಖುಷಿ ಅನಿಸುತ್ತೆ ನನಗೆ. ಸೊ ಬನ್ನಿ ಇವಾಗ ಶೇರ್ ಮಾಡ್ತೀನಂತ. ಏನೇನೆಲ್ಲ ತರಿಸಿ, ಏನೇನೆಲ್ಲ ತರಿಸಿಲ್ಲ, ಒಂದಿಷ್ಟು ತರಿಸಿದ್ದೀನಿ, ತೋರಿಸ್ತು. ಸೊ ಫಸ್ಟು ಪ್ರಾಡಕ್ಟ್ ಬಂದ್ಬಿಟ್ಟು ಇದು, ಇದೇನು ಹೇಳ್ತಾರೆ ವಾಲ್ ಮೌಂಟ್. ಇದು ಇದು ಸೆಟ್ ಆಫ್ ಟೂನ ತರಿಸಿದ್ದೀನಿ. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಈ ಟೊಳ್ಳು ಆ ಥರದ್ದೆಲ್ಲ ಏನಿಲ್ಲ, ಸ್ಟ್ರಾಂಗ್ ಆಗಿದೆ. ಇದ್ರ ಜೊತೆಗೆ ಅವರು ಈ ಥರ ವಾಲ್ ಮೌಂಟನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಈ ಸ್ಟಿಕ್ಕರ್ ಥರ ಅಂಟಿಸ್ಬಿಟ್ಟು ಹಾಕೊಳ್ಳೋ ಅಂಥದ್ದು. ಈಗ ಮಳೆ ಎಲ್ಲ ಹೊಡೆಯೋದಕ್ಕಾಗಲ್ಲ ಅಂದರೆ ಈ ಥರ ಸ್ಟಿಕ್ಕರ್ನ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಹ್ಯಾಂಗ್ ಮಾಡೋದು, ಇದನ್ನ ಈ ಥರ ಹ್ಯಾಂಗ್ ಮಾಡ್ಕೊಳ್ಳೋದು. ಸೊ ಇದನ್ನ ಅಂಟಿಸ್ಬಿಟ್ಟು ಇವಾಗ ನಾನು ಹಾಕ್ಬೇಕಾಗಿರುವಂಥದ್ದು. ಯಾಕೆಂದರೆ ಟೈಲ್ಸ್ ಮೇಲೆ ಹಾಕೋದ್ರಿಂದ ನಾವು ಮಳೆ ಎಲ್ಲ ಹೊಡೆಯೋದು ಕಷ್ಟ ಆಗುತ್ತೆ. ಸೊ ಅದೆಲ್ಲ ತುಂಬ ಚೆನ್ನಾಗಿ ಗೊತ್ತಿರೋರ ಹತ್ರ ಹೊಡೆಸ್ಬೇಕು. ಸೊ ಅದು ಕೂಡ ಕೊಟ್ಟಿದ್ದಾರೆ, ನೇಲ್ಸ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಪ್ರತಿಯೊಂದು. ಇದು ಬಂದ್ಬಿಟ್ಟು ಒಂದು ಕೆಳಗಡೆ ಬಿದ್ದೋಯ್ತು. ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಮೂರು ಚಿಕ್ಕ ಚಿಕ್ಕ ಜಾರ್ನ ಇಟ್ಕೊಳ್ಬೋದು ಅಷ್ಟೇ ಇರೋದು ಲೆಂತು. ಎಷ್ಟು ಅಂತ ಗೊತ್ತಾಗ್ತಾ ಇದೆ ಅಂತ ನಿಮ್ಗೆ ಅನ್ಕೊಳ್ತೀನಿ. ಒಂದು ಮೂರು ಜಾರ್ ಇಟ್ಕೊಳ್ಬೋದು, ಮೀಡಿಯಂ ಸೈಜು ಒಂದು ಮೂರು ಜಾರ್ ಇಟ್ಕೊಳ್ಬೋದು. ಕೆಳಗಡೆ ಈ ಥರ ಹ್ಯಾಂಗರ್ ಕೂಡ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ನಾವು ಗ್ಲಾಸ್ ಬಾ ಇದೇನಾದರೂ ಹಾಕ್ಕೊಳ್ಬೋದು, ಗ್ಲಾಸಸ್ ಬೇಕಾದ್ರೆ ಹಾಕೋಬೋದು, ಅಥವಾ ಈ ಸೌಟ್ ಇರುತ್ತಲ್ಲ ಅನ್ನದ ಕೈ ಸಾರಿಂದು ಅದನ್ನೆಲ್ಲ ಕೂಡ ಇದರಲ್ಲಿ ಹಾಕೋಬೋದು. ಅದು ಅಡುಗೆ ಮನೆದೆ ಅಂತಲ್ಲ, ನೀವು ಇದನ್ನ ಬೇಕಾದ್ರೆ ಬೇರೆ ಬೇರೆ ಕಡೆ ಮಲ್ಟಿಪರ್ಪಸ್ ಕೂಡ ಯೂಸ್ ಮಾಡ್ಬೋದು. ಸೊ ಈ ಥರದ್ದು ಸೆಟ್ ಆಫ್ ಟೂನ ತರಿಸಿದೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು may be two hundred something ಅನ್ಕೊಳ್ತೀನಿ. ಇದು ಆನ್ಲೈನ್ ಪೇಮೆಂಟ್ ಮಾಡಿದೆ ನಾನು.
ಗೊತ್ತಿಲ್ಲ, ಅದ್ರದ್ದು ಅಮೌಂಟ್ನ ನಾನು ಸ್ಕ್ರೀನಲ್ಲಿ ಮೆನ್ಷನ್ ಮಾಡ್ತೀನಿ ಆಯಿತಾ. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ವಾಲ್ ಹ್ಯಾಂಗಿಂಗ್ನ ತರಿಸಿದೆ. ಎಷ್ಟು ವರ್ಡಿಂಗ್ಸ್ನ ಹಾಕೋಣ ನಮ್ಮ ಅಡುಗೆ ಮನೆಗೆ ಅಂಥೇಳಿ. ಅದರಲ್ಲಿ ಫಸ್ಟ್ ಒನ್ ಬಂದ್ಬಿಟ್ಟು ಇದು ಎಂಜಾಯ್ the little thing. ನಮ್ಮ ಲೈಫಲ್ಲಿ ಏನೇನು ಒಂದು ಚಿಕ್ಕ ಚಿಕ್ಕ ಥಿಂಗ್ ಇದೆ ಅದನ್ನು ನಾವು ಎಂಜಾಯ್ ಮಾಡ್ತಾ ಹೋಗಬೇಕು ಅಂಥೇಳಿ. ಅದಾದಮೇಲೆ ಫಾಲೋ your dreams ಅಂಥೇಳಿ ಎರಡು ಕೋಟ್ ಇರುವಂಥ ಒಂದು ವಾಲ್ ಹ್ಯಾಂಗಿಂಗ್ನ ತರಿಸಿದ್ದೀನಿ. ನಮ್ಮ ಡ್ರೀಮನ್ನು ನಾವು ಫಾಲೋ ಮಾಡಬೇಕು, ಬೇರೆಯವ್ರಿಗೋಸ್ಕರ ನಮ್ಮ ಡ್ರೀಮ್ನ ಚೇಂಜ್ ಮಾಡ್ಕೊಳ್ಬಾರ್ದು ಅಂತ ಇದೆರಡು ವಾಲ್ ಹ್ಯಾಂಗಿಂಗ್ನ ತರಿಸಿದ್ದೀನಿ. ಇದು ಇಷ್ಟ ಆಯಿತು ಅಂಥೇಳಿ ತರಿಸಿದಂಥದ್ದು ನಾನು, ಇಷ್ಟ ಆಯಿತು ಅದಕ್ಕೆ ತರಿಸಿದೆ. ಇನ್ನೊಂದು ಬಂದ್ಬಿಟ್ಟು ಮಾಮ್ಸ್ ಕಿಚನ್, ನನ್ನ ಕಿಚನ್ ಅಂತ. ನನ್ನ ಮಗ ಕೇಳೋದು, ಮಮ್ಮಿ ನಾನು ದೋಸೆ ಹಾಕ್ತೀನಿ, ಚಪಾತಿ ಸುಡ್ತೀನಿ, ಇಡ್ಲಿ ಹಾಕ್ತೀನಿ, ಇಡ್ಲಿ ಮಾಡ್ತೀನಿ, ಎಲ್ಲ ಮಾಡ್ತೀನಲ್ವ ಮಮ್ಮಿ, ಸನ್ಸ್ ಕಿಚನ್ ಅಂತಾನು ಒಂದು ತರ್ಸು ಅಂತ. ಅಪ್ಪು ಇದುವರೆಗೂ ಬಂದಿಲ್ಲ ಸನ್ಸ್ ಕಿಚನ್ ಅಂತ, ಬಂದ್ರೆ ನೋಡ್ಬಿಟ್ಟು ತರಿಸ್ತೀನಿ ಅಂತ. ನನ್ನ ಹಸ್ಬೆಂಡ್ ಹೇಳೋದು, ಆ ಈರುಳ್ಳಿ ಹೆಚ್ಕೊಡ್ತೀನಿ, ಮೆಣಸಿನ್ಕಾಯಿ ಹೆಚ್ಕೊಡ್ತೀನಿ, ಆ ಏನೋ ಫಾದರ್ ಕಿಚನ್ ಅಂತ ತರ್ಸು ಅಂತ ಅವ್ರು ಹೇಳೋದು. ಅದಕ್ಕೆ ಇನ್ನ ಅದ್ಯಾವುದು ಬಂದಿಲ್ಲ ರೀ, ಇದೊಂದೇ ಇರೋದು ಮದರ್ಸ್ ಕಿಚನ್, ಅದಕ್ಕೆ ಇದೊಂದು ತರ್ಸ್ಕೊಂಡಿದ್ದೀನಿ ಅಂತೇಳಿ. ಓ ಟ್ವೆಂಟಿ ಫೋರ್ ಬಾರ್ ಸೆವೆನಾ, ಹಂಗ ನಾನು ಯಾವಾಗ ಎದ್ಬಿಟ್ಟು ಏನ್ ಬೇಕು ಅಂತ ಕೇಳಿದ್ರು ನೀನು ಊಟ ಮಾಡ್ಕೊಡ್ತೀಯಾ ಅಂತ ಕೇಳ್ತಾ ಇದ್ರು. ಇರೋದನ್ನ ತಿನ್ಬೇಕಷ್ಟೇ, ನಾನು ಮಾಡ್ಕೊಡಲ್ಲ ಯಾವಾಗ ಅಂದ್ರೆ ಅವಾಗ ಅಂತ ನಗ್ತಾ ಇದ್ರು. ಸೊ ಈ ರೀತಿಯಾಗಿ ತಮಾಷೆ ಮಾಡ್ತಾ ಇರ್ತಾರೆ ಅವರು. ಆಫ್ ಕ್ಯಾಮ್ರಾ ತಮಾಷೆ ಮಾಡ್ತಿರ್ತಾರೆ, ಬಟ್ ಕ್ಯಾಮ್ರಾ ಇಟ್ಕೊಂಡಿದ ತಕ್ಷಣ ಸೈಲೆಂಟ್. ಅದನ್ನೇ ನಿನ್ನೆ ರೇಗಿಸ್ತಾ ಇದ್ದಿದ್ದು, ಏನೋ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರು. ಪಾಪ ಕ್ಯಾಮ್ರಾ ಆನ್ ಆಗಿದೆ ಅಂದಿದ ತಕ್ಷಣ ಸೈಲೆಂಟ್ ಆಗಿ ಏನ್ ಡೀಸೆಂಟ್ ಆಗಿ ಇರೋ ತರ ಇದ್ಬಿಡ್ತಾರೆ. ಸೊ ಇದಿಷ್ಟು ಮೂರು ಪ್ರಾಡಕ್ಟ್ನ ನಾನು ಕಿಚನ್ಗೆ ಅಂತ ಹೇಳಿ ತರಿಸಿದ್ದು. ಇನ್ನೂ ಕೂಡ ತುಂಬಾ ಇದೆ ತರಿಸೋವಂಥದ್ದು, ಒಂದೊಂದಾಗಿ ಮಾಡ್ಕೊಳ್ಳೋಣ ಎಲ್ಲ ಅಂಥೇಳಿ ಒಂದೊಂದೇ ಐಡಿಯಾ ಮಾಡಿ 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 ತರಿಸಿದ್ದು. ಇದನ್ನೆಲ್ಲ ಯಾವ ರೀತಿ ಮೌಂಟ್ ಮಾಡ್ತೀನಿ, ಅಡುಗೆ ಮನೇಲಿ ಎಲ್ಲೆಲ್ಲಿ ಹಾಕ್ತೀನಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಮತ್ತೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching, bye.